Hi viewers, good evening. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತೇಳಿ ಅನ್ಕೊತೀನಿ. ಸೊ ಇವತ್ತಿನ ಸೆಷನ್ ಬಂದು ಮಾದರಿ ಪ್ರಶ್ನೋತ್ತರಗಳ ಭಾಗ ಎರಡು. ಆಲ್ರೆಡಿ ಭಾಗ ಒಂದು ಕಂಪ್ಲೀಟ್ ಆಗಿದೆ. ಯಾರು ಭಾಗ ಒಂದು ನೋಡಿಲ್ಲ, ನಮ್ಮ ಲೀಸ್ಟಲ್ಲಿ ನೋಡಿ ನೋಡಿ. ಈಗ ಮುಂದುವರೆದ ಭಾಗ. ಹನ್ನೊಂದನೇ ಪ್ರಶ್ನೆ, ಚಾಲುಕ್ಯರ ಕಾಲದಲ್ಲಿ ಕಲ್ಲಿನಲ್ಲಿ ಕೊರೆದ ಗುಹಾಲಯವಾದ ವಿಷ್ಣು ದೇವಾಲಯವನ್ನು ನಿರ್ಮಿಸಿದ ದೊರೆ ಯಾರು? ಇದಕ್ಕೆ ಉತ್ತರ ಸಿ ಮಂಗಳೇಶ ಅಂತೇಳಿ. ಹಾಗಾದರೆ ಎರಡನೇ ಪುಲಿಕೇಶಿ ಕಟ್ಟಿಸಿದಂತಹ ದೇವಾಲಯ ಯಾವುದು ಅಂತ ಹೇಳಿದರೆ ಅದು ಮಲ್ಲಿಕಾರ್ಜುನ ದೇವಾಲಯ ಮತ್ತು ಭೂತನಾಥ ದೇವಾಲಯ ಅಂತೇಳಿ ನಾವು ನೋಡ್ತೀವಿ. ಹಾಗೆ ಒಂದನೇ ಕೃಷ್ಣನು ಕಟ್ಟಿಸಿದ ದೇವಾಲಯ ಯಾವುದಂದರೆ ಎಲ್ಲೋರಾದ ಕೈಲಾಸನಾಥ ದೇವಾಲಯ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಹನ್ನೆರಡು ಬಂದು, ಈ ಕೆಳಗಿನ ಯಾವ ವರ್ಷದಲ್ಲಿ ಸಹಕಾರ ಸಂಘಗಳ ಕಾಯ್ದೆಯನ್ನು ಅಂಗೀಕರಿಸಲಾಗಿದೆ? ಇದಕ್ಕೆ ಉತ್ತರ ಬಿ ಹತ್ತೊಂಬತ್ತು ನೂರ ಹನ್ನೆರಡು. ಹಾಗೆ ಎ ಒಂದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪ್ಲ್ಯಾನಿಂಗ್ ಕಂಪಿ ಕಮಿಷನ್ ಸ್ಥಾಪನೆಯಾಯಿತು ಆರ್ಥಿಕ ವ್ಯವಸ್ಥೆಯ ಬಗ್ಗೆ. ಹಾಗೆ ಭಾಕ್ರಾ ನಂಗಲ್ ಅಣೆಕಟ್ಟು ಏನಿದೆಯಲ್ಲ, ಅದು ಕೂಡ ಕಾಮಗಾರಿ ಪ್ರಾರಂಭವು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲೇ ಆಯಿತು. ಹಾಗೆ ಹತ್ತೊಂಬತ್ತು ನೂರ ಐವತ್ತು ಅಂತೇಳಿದರೆ ನಮ್ಮ ಪ್ರಜಾರಾಜ್ಯೋತ್ಸವ ಅಂದರೆ ಗಣರಾಜ್ಯೋತ್ಸವ ನಮ್ಮ ಸಂವಿಧಾನವನ್ನು ಜಾರಿಗೆ ತಂದ ದಿನ, ಅಂದರೆ ಹತ್ತೊಂಬತ್ತು ನೂರ ಐವತ್ತು ಜಾನ್ವರಿ ಇಪ್ಪತ್ತಾರು ನಮ್ಮ ಸಂವಿಧಾನವು ಜಾರಿಗೆ ಬಂದ ವರ್ಷವಾಗಿದೆ. ಹಾಗೆ ಹತ್ತೊಂಬತ್ತು ನೂರ ನಲವತ್ತೇಳು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ವರ್ಷವಾಗಿದೆ. ಇನ್ನು ಹದಿಮೂರನೇದು, ಏರುತ್ತಿರುವ ಸಮುದ್ರ ಮಟ್ಟದಿಂದಾಗಿ ಮೊದಲು ಮುಳುಗುವ ನಿರೀಕ್ಷೆ ಇರುವ ದ್ವೀಪ ದೇಶವು ಯಾವುದು ಅಂತೇಳಿದರೆ ಅದಕ್ಕೆ ಉತ್ತರ ಡಿ ಕಿರಿಬಾಟಿ ಅಂತೇಳಿ. ಹಾಗೆ ಬಿನಲ್ಲಿ ಇರುವ ಅಂಡಮಾನ್ ಮತ್ತು ಸಿನಲ್ಲಿರುವ ನಿಕೋಬಾರ್ ಇವು ನಮ್ಮ ಭಾರತ ದೇಶದ ದ್ವೀಪಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ ಅಂದರೆ ಇದಕ್ಕೆ ಉತ್ತರ ಬಂದು ಬಿ ಪೋಪುಗಳ ನಗರ ವೆನಿಸ್ ಅಂತೇಳಿ. ಈ ಜೋಡಿ ತಪ್ಪು, ಯಾಕೆಂದರೆ ಪೋಪುಗಳ ನಗರ ಬಂದು ವಾಷಿಂಗ್ಟನ್ ಡಿ ಸಿ. ಅಮೇರಿಕದ ರಾಜಧಾನಿಯಾದ ವಾಷಿಂಗ್ಟನ್ ಡಿ ಸಿಯನ್ನು ಪೋಪುಗಳ ನಗರ ಅಂತೇಳಿ ನಾವು ಕರಿತೀವಿ. ಇನ್ನು ಉಳಿದ ನೈದಿಲೆಗಳ ನಗರ ಕೆನಡಾ ರೈಟ್ ಆನ್ಸರ್, ಸಿಡಿಲುಗಳ ನಾಡು ಭೂತಾನ್ is right answer, ಭಾರತದ ಮ್ಯಾಂಚೆಸ್ಟರ್ ಮುಂಬೈ ಇದು ಕೂಡ ರೈಟ್ ಆನ್ಸರ್. ಹಾಗೆ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತೇಳಿ ನಾವು ದಾವಣಗೆರೆಯನ್ನು ಕರೆಯುತ್ತೇವೆ.
ಇನ್ನು ಹದಿನೈದನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಸರೋವರ ಯಾವುದು ಅಂತ ಹೇಳಿದರೆ ಬೈಕಲ್ ಸರೋವರ. ಈ ಬೈಕಲ್ ಸರೋವರವು ರಷ್ಯಾ ದೇಶದಲ್ಲಿ ಕಂಡುಬರುವುದು. ಹಾಗೆ ಇನ್ನು ಉಳಿದದ್ದು ಎ ಕ್ಯಾಸ್ಪಿಯನ್ ಸಮುದ್ರವು, ಇದು ಈ ಕ್ಯಾಸ್ಪಿಯನ್ ಸಮುದ್ರವು ಜಗತ್ತಿನ ಒಳ ನದಿ ಅಂತೇಳಿ ನಾವು ಕರೆಯಲ್ಪಡುತ್ತದೆ. ಹಾಗೆ ಇನ್ನು ಸುಪೀರಿಯರ್ ಸರೋವರ ಅಂತಂದರೆ ಯು ಎಸ್ ಎ ಮತ್ತು ಕ ಕೆನಡಾ ಮಧ್ಯದಲ್ಲಿ ಕಂಡುಬರುವ ಸರೋವರವಾಗಿದೆ ಅಂತೇಳಿ ನಾವು ನೋಡ್ತೀವಿ. ಇನ್ನು ಹದಿನಾರನೇ ಪ್ರಶ್ನೆ, ಜಪಾನಿನ ರಾಜಧಾನಿ ಯಾವುದು ಅಂದರೆ ಇದಕ್ಕೆ ಉತ್ತರ ಬಂದು ಟೋಕಿಯೋ. ಹಾಗಾದರೆ ಬೀಜಿಂಗ್ ಅನ್ನುವುದು ಚೀನಾ ದೇಶದ ರಾಜಧಾನಿ. ಹಾಗಾದರೆ ಮತ್ತು ಸಿಯೋಲ್ ಅನ್ನುವುದು ದಕ್ಷಿಣ ಕೊರಿಯಾದ ರಾಜಧಾನಿ. ಹಾಗೆ ವಾಷಿಂಗ್ಟನ್ ಅನ್ನುವುದು ಅಮೆರಿಕ ದೇಶದ ರಾಜಧಾನಿಯಾಗಿದೆ. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಇದಕ್ಕೆ ಉತ್ತರ ಬಂದು ಸಾರಜನಕ ಅಂತೇಳಿ ನಾವು ನೋಡುತ್ತೇವೆ. ಇನ್ನು ಆಮ್ಲಜನಕ ಬಂದು ಮನುಷ್ಯರಿಗೆ ಉಸಿರಾಡಲು ಬೇಕಾಗಿದ್ದು ಆಮ್ಲಜನಕ. ಇನ್ನು ಹೈಡ್ರೋಜನ್ ಬಂದು ವಿಮಾನಗಳ ಟೈರ್ಗಳಲ್ಲಿ ಹೈಡ್ರೋಜನ್ ತುಂಬಲಾಗುತ್ತೆ. ಇನ್ನು ಹದಿನೆಂಟನೇದು ಬಂದು ದೆಹಲಿಯಲ್ಲಿ ಕುವತ್ ಉಲ್ ಇಸ್ಲಾಂ ಮಸೀದಿಯನ್ನು ಕಟ್ಟಿಸಿದ ಸುಲ್ತಾನ ಯಾರೆಂದರೆ ಕುತುಬುದ್ದೀನ್ ಐಬಕ್. ಗುಲಾಮ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್ಕನು ದೆಹಲಿಯಲ್ಲಿ ಕುವತ್ ಉಲ್ ಇಸ್ಲಾಂ ಮಸೀದಿಯನ್ನು ಕಟ್ಟಿಸಿದ. ಹಾಗಾದರೆ ಇಲ್ತಮಶ್ ಯಾರೆಂದರೆ ಇಲ್ತಮಶನು ಕುತುಬುದ್ದೀನ್ ಐಬಕ್ಕನ ಅಳಿಯಾಗಿರ್ತಾನೆ. ಇವನು ನಲವತ್ತು ಸರ್ದಾರರ ಕೂಟವನ್ನು ಏರ್ಪಾಡು ಮಾಡಿದವನು. ಹಾಗೆ ಅಲ್ಲಾವುದ್ದೀನ್ ಖಿಲ್ಜಿ ಬಂದು ದಾಗ್ ಮತ್ತು ಚೆಹರೆ ಎಂಬ ಕಾನೂನು ಪದ್ಧತಿಯನ್ನು ಜಾರಿಗೆ ತಂದನು. ಇನ್ನು ಹತ್ತೊಂಬತ್ತನೇದು ಬಂದು ರಾಣಿ ತಳಿಯ ಪೈನಾಪಲ್ ಈ ಕೆಳಗಿನ ಯಾವ ರಾಜ್ಯದ ರಾಜ್ಯ ಹಣ್ಣು ಆಗಿದೆ? ಇದಕ್ಕೆ ಉತ್ತರ ಬಂದು ತ್ರಿಪುರ. ತ್ರಿಪುರ ರಾಜ್ಯದ ರಾಣಿಯ ತಳಿಯ ಪೈನಾಪಲ್ ಆಗಿದೆ. ಹಾಗಾದರೆ ನಮ್ಮ ಕರ್ನಾಟಕದ ಹಣ್ಣು ಯಾವುದಂದರೆ ಮ್ಯಾಂಗೋ. ಹಾಗೆ ತಮಿಳುನಾಡಿನ ಹಣ್ಣು ಕೂಡ ಮ್ಯಾಂಗೋ ಆಗುತ್ತೆ. ಕೇರಳದ ತಾಳಿಪುಳು, ಕ್ರ್ಯಾಕ್ ಫ್ರೂಟ್ ಅಂತೇಳಿ ನಾವು ಕರಿತೀವಲ್ಲ, ಕೇರಳದ ಹಣ್ಣು ತಾಳಿ ಪುಳು ಅಂತೇಳಿ, ಕ್ರ್ಯಾಕ್ ಫ್ರೂಟ್. ಇನ್ನು ಕೊನೆಯ ಪ್ರಶ್ನೆ, ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಯಾವ ವರ್ಷದಲ್ಲಿ ನಡೆಯಿತು ಅಂದರೆ ಹತ್ತೊಂಬತ್ತು ನೂರ ನಲವ ಹದಿನೇಳು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ನಡೆಯಿತು. ಹಾಗಾದರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಭಾರತ ದೇಶದಲ್ಲಿ ಗಾಂಧೀಜಿಯವರು ಮೊದಲಿಗೆ ಚಂಪಾರಣ್ಯ ಸತ್ಯಾಗ್ರಹ ಪ್ರಾರಂಭ ಮಾಡಿದರು. ಹಾಗೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತ ದೇಶಕ್ಕೆ ಬಂದಂತಹ ವರ್ಷವಾಗಿದೆ. ಹಾಗೆ ಹತ್ತೊಂಬತ್ತು ನೂರ ಹನ್ನೊಂದು ಅನ್ನುವುದು ಕಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿ ವರ್ಗಾವಣೆ. ಲಾರ್ಡ್ ಹಾರ್ಡಿಂಜ್ ಅನ್ನುವನು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಕಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿ ವರ್ಗಾವಣೆ ಮಾಡಿದ. ಹಾಗೆ ಹತ್ತೊಂಬತ್ತು ನೂರ ಐದು ಅನ್ನುವುದು ಬಂಗಾಳ ವಿಭಜನೆಯಾಗುತ್ತೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್. ಇವಿಷ್ಟು ಪ್ರಶ್ನೆಗಳು ಮಾದರಿ ಭಾಗ ಎರಡರಲ್ಲಿ ಬರುತ್ತೆ. ಇನ್ನು ಮುಂದಿನ ಸೆಷನ್ದಲ್ಲಿ ಇಪ್ಪತ್ತೊಂದರಿಂದ ಮತ್ತು ಮೂವತ್ತು ಪ್ರಶ್ನೆ, ಇನ್ನು ಹತ್ತು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. Thank you.